ವಿಶೇಷ ಚೇತನರ ಸಂಜ್ಞೆ ಭಾಷೆಗೆ ಅಪಮಾನ, ಎಫ್ಐಆರ್. ರೀಲ್ಸ್ ಮಾಡೋ ರೂಲ್ಸ್ ಬ್ರೇಕ್ ಮಾಡಿದ್ರೆ ಬೀಳುತ್ತೆ ಕೇಸ್. ಹೌದು, ವಿಶೇಷ ಚೇತನರಾದ ಕಿವುಡರ ಮತ್ತು ಮಾತು ಬಾರದವರ ಕುರಿತಾಗಿ ಸಮಾಜದಲ್ಲಿ ಕೆಟ್ಟ ಭಾವನೆ ಮೂಡುವ ರೀತಿಯಲ್ಲಿ ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿಬಿಟ್ಟಿದ್ದ ಇಬ್ಬರ ಮೇಲೆ ಎಫ್ಐಆರ್ ದಾಖಲಾಗಿದ್ದು, ಇಬ್ಬರನ್ನ ಬೆಂಗಳೂರಿನ ಸೈಬರ್ ಕ್ರೈಮ್ ಪೊಲೀಸರು ಬಂಧಿಸಿದ್ದಾರೆ. ಇನ್ಸ್ಟಾಗ್ರಾಂನಲ್ಲಿ ಈ ವಿಡಿಯೋ ಅಪ್ಲೋಡ್ ಮಾಡಿದ್ದು ರೋಹನ್ ಕಾರ್ಯಪ್ಪ ಭಟ್ಟಾಚಾರ್ಯ ಎಂಬ ಇಬ್ಬರನ್ನ ಬಂಧಿಸಿದ್ದಾರೆ. ಹ್ಯಾಶ್ ಟ್ಯಾಗ್ ರೋಹನ ಚಾರಿಯಪ್ಪ ಇನ್ಸ್ಟಾಗ್ರಾಂನಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಈ ಕುರಿತಾಗಿ ದೆಹಲಿ ಪೊಲೀಸರಿಗೆ ಸಹ ಆನ್ಲೈನ್ ಮೂಲಕ ದೂರು ಸಲ್ಲಿಸಲಾಗಿತ್ತು. ಈ ರೀಲ್ಸ್ ಮಾಡಿರೋ ಯಾರೊಬ್ಬರ ಮನಸ್ಸಿಗೂ ನೋವಾದ್ರೆ ಅಥವಾ ಅಣಕಿಸಿದ್ರೆ ಬೀಳುತ್ತೆ ಕೇಸ್. ರೂಲ್ಸ್ ಬ್ರೇಕ್ ಮಾಡಿದ್ರೆ ಮುಗೀತು ಕತೆ, ಪೊಲೀಸರ ಅತಿಥಿಯಾಗಬೇಕಾಗುತ್ತೆ, ಹುಷಾರ್. Yeliyur Radhakrishna, N K S T V four news, Devanahalli.